ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ನಾನ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಮಣಿ ಬಂದ ಮೇಲೆ ಪುನರ್ವನ್ನ ಮಣಿ ಜೊತೆ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಕತ್ತಿಗೆಲ್ಲ ಆಯಿಂಟ್ಮೆಂಟ್ ಹಚ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ನೈಟ್ ಟೈಮ್ ಹಚ್ಚೋದಕ್ಕೆ ಅಂತ ಕೊಟ್ಟಿರೋದು. ಇನ್ನೇನು ಆರು ಗಂಟೆ ಆಗೋಗಿತ್ತಲ್ಲ, ಇನ್ನೊಂದು ಸಲ ಏನು ಅಂತ ಅಂದ್ಬಿಟ್ಟು ಅದೇ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬ ಹೇಳಿದ್ದಾರೆ ಡಾಕ್ಟ್ರೇ ಹೇಳಿದ್ದಾರೆ, ತುಂಬ ನಿಧಾನಕ್ಕೆ ಹೋಗುತ್ತಿದ್ದು, ತುಂಬ ಫಾಸ್ಟಾಗಿ ಹೋಗಲ್ಲ, ಸೊ ಒಂದು ತ್ರೀ ಮಂತ್ಸ್ ಹಂಗೆ ಹಚ್ತಾ ಇರಿ ಅಂತ.
ಓಕೆ ಗೈಸ್, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಈ ವ್ಲಾಗಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಒಂದು ಏನೋ ಕ್ಯೂರಿಯಾಸಿಟಿ ಇರೋವಂಥ ಒಂದು ಟಾಪಿಕ್ ಟಾಪಿಕ್ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ಹಾಗಾಗಿ ಪ್ರತಿದಿನ ರಾತ್ರಿ ಹಚ್ಕೊಂಡು ಮಲ್ಕೊತಾ ಇದ್ದೀನಿ. ಅದು ಅದು ನನ್ನ ಮುಖದ ಮೇಲೆ ಇರೋದಕ್ಕೆ ಇವನು ಬಿಡ್ತಾ ಇಲ್ಲ ಅಷ್ಟೇ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅರ್ಧ ಕ್ಯೂರ್ ಆಗ್ಬಿಟ್ಟಿರೋದೇನೋ. ಇವನು ಕೆನ್ನೆ ಇಟ್ಕೊಳ್ಳೋದು ಹಂಗೆಲ್ಲ ಮಾಡ್ತಿರ್ತಾನಲ್ಲ, ಹಂಗಾಗಿ ಅದು ನನ್ನ ಮುಖದ ಮೇಲೆ ಇರ್ತಾ ಇಲ್ಲ, ಎಲ್ಲ ಅವ್ನ ಕೈಗೆ ಆಗ್ಬಿಡುತ್ತೆ.
ಅದೇನದು ವಿಷಯ ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ನಿಮಗೊಂದು ಐಡಿಯಾ ಇರುತ್ತೆ. ಸೊ ಅದೆಲ್ಲ ಫುಲ್ಲು ಡೀಟೇಲ್ಸ್ ಹೇಳ್ತೀನಿ ನಾನು ನಿಮಗೆ ಈ ವಿಡಿಯೋದಲ್ಲಿ.
ನನಗೆ ಯಾಕೆ normal delivery ಆಗೋದು ಕಷ್ಟ ಆಯಿತು, ಜೊತೆಗೆ ಅದು ಯಾಕೆ ಆ ಥರ ಇತ್ತು, ಏನು ಎತ್ತ, ಅದೆಲ್ಲ ಹೇಗೆ ಏನು ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ.
ಸೊ ಹೋಗ್ತಾ ಇಲ್ಲ ಬೇಗ.
ವಿಡಿಯೋನ ಫುಲ್ ನೋಡಿ, ನೋಡಿಬಿಟ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಆಮೇಲಿಂದ ದೇವ್ರ ಪೂಜೆ ಎಲ್ಲ ಮಾಡಬೇಕಿತ್ತು, ಆಮೇಲೆ ಮಾಡೋಣ ಅಂತಂದ್ಬಿಟ್ಟು ಮಣಿ ಯಾಕೋ ಇವತ್ತು ಅಪರೂಪಕ್ಕೆ ಕಾಫಿ ಕೇಳ್ದ, ಕಾಫಿ ಕುಡಿಬೇಕು ಅಂತ. ಅದಕ್ಕೆ ಕಾಫಿನೇ ಮಾಡಿಕೊಟ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ನಮ್ಮ ಮನೇಲಿ ಆ್ಯಕ್ಚುಲಿ ಕಾಫಿ ಟೀ ರೆಗ್ಯುಲರಾಗಿ ಯಾರಿಗೂ ಕೂಡ ಅಭ್ಯಾಸ ಇಲ್ಲ, ಟೀ ಅಂತೂ ಇಲ್ಲವೇ ಇಲ್ಲ. ಮಣಿ ಯಾವಾಗಾದರೂ ಒಂದೊಂದು ಸಲ ಅಪರೂಪಕ್ಕೆ ಏನಾದರೂ ಮಳೆಯೆಲ್ಲ ಆದಾಗ ಅಥವಾ ಏನೋ ತಲೆನೋವು ಬಂದಾಗ ಹೀಗೆ ಆವಾಗ ಅವಾಗ ಯಾವಾಗಾದರೂ ಕಾಫಿ ಕೇಳ್ತಾನಷ್ಟೇ. ಆವಾಗ ಕಾಫಿ ಮಾಡಿಕೊಡ್ತೀನಿ. ನನಗೆ ಮಾಡೋಕ್ಕೆ ಇಷ್ಟ ಇಲ್ಲದೆ ಇರೋದು, ಕುಡಿಯೋಕ್ಕೆ ಇಷ್ಟ ಇಲ್ಲದೆ ಇರೋದು ಟೀ. ನನಗೆ ಟೀನ ಕುಡಿಯೋದಕ್ಕೂ ಇಷ್ಟ ಇಲ್ಲ, ಮಾಡೋಕ್ಕಂತೂ ಮೊದಲೇ ಇಷ್ಟ ಇಲ್ಲ. ಅದು ಎರಡೂ ನಂಗೆ ಇಷ್ಟ ಇಲ್ಲ. ಅದು ಏನೋ ಟೀ ಕಾ ಟೀ ಮಾಡೋದು ಅಂದ್ರೇ ನನಗೆ ಆಗಲ್ಲ, ಏನೋ ಒಂಥರ ಬೇಜಾರಿನ ಕೆಲಸ ಟೀ ಮಾಡೋದು. ಕಾಫಿ ಬೇಕಿದ್ದರೆ ಪಟ್ಟಂತ ಮಾಡಿಬಿಡ್ತೀನಿ. ಈ ಜಾಸ್ತಿ ಏನೋ ಕೆಲಸನೇ ಇಲ್ಲ ಕಾಫಿ ಮಾಡೋದು, ಹಾಗಾಗಿ ಬೇಗ ಮಾಡಿಬಿಡ್ತೀನಿ. ಆ್ಯಂಡ್ ಅದರ ಜೊತೆ ಜೊತೆಗೇ ಪುನರ್ವಂಗು ಹಾಲು ರೆಡಿ ಮಾಡ್ತಾಯಿದ್ದೀನಿ, ನನಗೂ ಹಾಲು ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ಹೊತ್ತು ಒಂಚೂರು ಏನಾದರೂ ಕುಡಿಬೇಕು ಅಂತ ಅನಿಸುತ್ತೆ. ಆಮೇಲೆ ಅವತ್ತು ನೈಟ್ ಇಲ್ಲಿ ಹಿಂದೂ ಮಹಾಗಣಪತಿನ ಬಿಡ್ತಾಯಿದ್ರು, ಹತ್ತು ಗಂಟೆ ರಾತ್ರಿ ಹೋಗಿ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ರೋಡ್ ಹತ್ರ ಹೋಗಿದ್ವಿ ಪುನರ್ವನು ಕರ್ಕೊಂಡು. ಅವನಿಗೂ ಇದೆಲ್ಲ ತುಂಬ ಇಷ್ಟ ಆಗುತ್ತೆ, ಇದು ಹಾಡು, ವಾದ್ಯ, ಈ ಥರ ಸೌಂಡ್ಗಳು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಅವನು ನೋಡ್ದಂಗೆ ಆಗುತ್ತೆ. ಅವನಿಗಿಂತ ಹೆಚ್ಚಾಗಿ ನನಗೆ ಇಂಟ್ರೆಸ್ಟ್ ಇತ್ತು ಹೋಗಬೇಕು ನೋಡಬೇಕು ಅಂತ. ಹಂಗೆ ಈ ಥರ ಎಲ್ಲ ಕುಣಿತಾ ಇರೋದನ್ನು ನೋಡಿದ್ರೇ ಒಂಥರ ಖುಷಿ. ಯಾರಿಗೆ ತಾನೇ ನಿಂತ ಕಡೆ ನಿಲ್ಲಕ್ಕಾಗತ್ತಲ್ವ, ಫುಲ್ಲು ಡಿ ಜೆ ಹಾಕ್ಬಿಟ್ಟು ಈ ಥರ ಸಾಂಗೆಲ್ಲ ಹಾಕಿದಾಗ ನಾವು ಸೈಡಲ್ಲಿ ನಿಂತಿದ್ರು ಎಲ್ಲೋ ಒಂದು ಕಡೆ ನಮ್ಮ ಕಾಲು ಬೆರಳಾದರೂ ನಮಗೆ ಅದರ್ತಾ ಇರುತ್ತೆ, ಕುಣಿಬೇಕು ಕುಣಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆಮೇಲೆ ನೋಡಿಕೊಂಡು ಮನೆಗೆ ಬಂದ್ವಿ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗು. ನಾನು ತಿಂಡಿಗೆ ನಾನು ಮತ್ತು ಸುಜು ಇಬ್ಬರೇ. ಸೊ ತಿಂಡಿಗೆ ಹುಳಿಯನ್ನು ಮಾಡ್ಕೊಂಡಿದ್ದೆ.
ಪುನರ್ವಂಗೆ ಬರೀ ಪಾಪ ಏನಕ್ಕೆ ಸುಮ್ಮನೆ ಬರೀ ಅನ್ನನೇ ಕೊಡೋದು ಅಂತ ಅಂದ್ಬಿಟ್ಟು ನಾನು ಅವನಿಗೆ ಬಿಡ್ದ್ರಾಗಿ ಹಿಟ್ಟಿಗೆ ಬೆಲ್ಲ ಹಾಕಿ ಮಾಡಿಕೊಡ್ ಮಾಡಿಕೊಡೋಣ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಅದಕ್ಕೊಂಚೂರು ಬರೀ ಬೆಲ್ಲ ಹಾಕಿ ಕೊಟ್ಟರೆ ಅದಷ್ಟು ಟೇಸ್ಟ್ ಇರಲ್ಲ. ಅದಕ್ಕೊಂಚೂರು ಏಲಕ್ಕಿ ಸ್ಮೆಲ್ ಬರಲಿ ಅಂದ್ಬಿಟ್ಟು ಒಂಚೂರು ಏಲಕ್ಕಿ ಹಾಕಿ, ಏಲಕ್ಕಿ ಅಲ್ಲ ಏಲಕ್ಕಿ ಹಾಕಿಬಿಟ್ಟು ಇವತ್ತು ಸ್ವೀಟ್ ಹಾಕಿ ಕೊಡ್ತಾಯಿದ್ದೀನಿ ಪುನರ್ವಂಗೆ. ಆ್ಯಂಡ್ ಇದು ಅವತ್ತು ಸಂಡೇ ಸಂಜೆ, ಅವತ್ತು ಹುಣ್ಣಿಮೆ ಅಂತ ಗೊತ್ತಿತ್ತು, ಬಟ್ ಹನ್ನೊಂದುವರೆಗೆಲ್ಲ ಹುಣ್ಣಿಮೆ ಮುಗ್ದೋಗಿತ್ತು. ಆದರೆ ಗ್ರಹಣ ಅಂತ ಗೊತ್ತಿರಲಿಲ್ಲ. ಗ್ರಹಣ ಅಂತ ಗೊತ್ತಿಲ್ಲದೆ ಕಳಿಸ್ಬಿಟ್ಟಿದ್ದೆ ಅವನ್ನ ಕಾಲೇಜಿಗೆ ನಾನು. ಆಮೇಲೆ ಗೊತ್ತಾಯ್ತು ನನಗೆ ಆರೂವರೆ ಆರು ಮುಕ್ಕಾಲಂಗೇನೋ ಗೊತ್ತಾಯಿತು ಇವತ್ತು ಗ್ರಹಣ ಅಂತ. ಅದಕ್ಕೆ ಒಂಚೂರು ಉಪ್ಪು ತಗೊಂಡು ನೀವು ಅಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ನಾನು ಎಲ್ಲೋ ಒಂದು ಕೇಳಿದ್ದು, ಇಳಿ ತೆಗೆದ್ಬಿಟ್ಟು ಉಪ್ಪಿಂದ ಒಂದು ಸಣ್ಣ ಕಾಳನ್ನ ಬಾಯಿಗೆ ಹಾಕಬೇಕು ಅಂತ. ನಮ್ಮ ಒಳಗಡೆ ಏನಾದರೂ ಇದ್ರೂ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಅದು ರಿಮೂವ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅದು ನಂಗೆ ಗೊತ್ತೇ ಇರಲಿಲ್ಲ. ಸೊ ಎಲ್ಲೋ ಹೀಗೆ ಅದ್ರ ಬಗ್ಗೆ ನಾವು ನೋಡ್ತಾ ಇರಬೇಕಾದ್ರೆ ನನಗೆ ಅದೊಂದು ವಿಷಯ ಗೊತ್ತಾಯಿತು. ಸೊ ಕಾಲೇಜಿಗೆ ಹೋಗಿದ್ನಲ್ಲ ಆಟ ಆಡೋಕ್ಕೆ ಅಂತ, ಅಲ್ಲಿ ಎಮ್ ಸ್ಯಾಂಡ್ ಇಟ್ಟಿದ್ರು. ಎಮ್ ಸ್ಯಾಂಡೆಲ್ಲ ತೊಗೊಂಡು ತಲೆಗೆಲ್ಲ ಹಾಕ್ಕೊಂಬಂದಿದ್ದಾನೆ. ಅದಕ್ಕೆ ಚೆನ್ನಾಗಿ ಸ್ನಾನ ಮಾಡಿಸ್ತಾ ಇದ್ದೆ ಮರಳೆಲ್ಲ ಹೋಗಲಿ ಅಂತ. ಹಿಂಗಾಯಿತು ನೋಡಿ, ನಾವು ನಮ್ಮ ಜನ್ರೇಷಲ್ಲಿ ಮರಳಲ್ಲೇ ಆಟ ಆಡ್ತಿದ್ವಿ, ನಮ್ಮ ನೆಕ್ಸ್ಟ್ ಜನ್ರೇಷನ್ ಇವರು ಎಮ್ ಸ್ಯಾಂಡಲ್ಲಿ ಆಟ ಆಡೋ ಹಾಗಾಯಿತು. ನೆಕ್ಸ್ಟ್ ಇವ್ರ ಜ ಇವ್ರ ನೆಕ್ಸ್ಟ್ ಜನ್ರೇಷನ್ಗೆ ಮರಳು ಎಮ್ ಸ್ಯಾಂಡು ಬಿಟ್ಟು ಇನ್ನೇನಂದ್ರಲ್ಲಿ ಅವ್ರು ಆಟ ಆಡೋ ಹಂಗಾಗುತ್ತೋ ಏನೋ ಗೊತ್ತಿಲ್ಲ, ಮುಂದೆ ಹೆಂಗೆ ಹೆಂಗೆ ಬರುತ್ತೋ ಅಂತ. ಎಷ್ಟು ವಿಚಿತ್ರ ಅಂತ ಅನಿಸುತ್ತೆ ನನಗೆ ಇದೆಲ್ಲ ನೋಡ್ತಾ ಇದ್ದರೆ.
Hi guys, welcome back. ಇತ್ತೀಚೆಗೆ ಯಾಕೋ ಏನು ವಿಡಿಯೋ ಮಾಡ್ಕೋಬೇಕು ಅಂತ, ಯಾವ ವಿಡಿಯೋ ಮಾಡ್ಕೋಬೇಕು ಯಾವ ವಿಡಿಯೋ ಮಾಡ್ಕೋಬಾರ್ದು ಅಂತಲೇ ತಲೆಗೆ ಓಡ್ತಾನೆ ಇಲ್ಲ, ಹೊಳಿತಾನೆ ಇಲ್ಲ. ಬರ್ತಾ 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 ಗ್ಯಾಪ್ ಕೊಡ್ತಾ ಇದ್ದೀನಿ. ಗ್ಯಾಪ್ ಕೊಟ್ಟಷ್ಟು ವ್ಯೂಸ್ ಡೌನ್ ಆಗ್ತಿದೆ. ವ್ಯೂಸ್ ಡೌನ್ ಆದಷ್ಟು ನನಗೂ ಸ್ವಲ್ಪ ಇಂಟ್ರೆಸ್ಟು ಕೂಡ ಡೌನ್ ಆಗ್ತಾ ಇದೆ. ಹೋಗತ್ಲಾಗಿ ಎಷ್ಟು ಹಾಕಿದ್ರೂ ವ್ಯೂಸ್ ಹಂಗೇ ಬರ್ತಿದೆ ಅಂತ ಅಂದ್ಕೊಂಡು ಅಂದ್ಕೊಂಡೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ವೀಡಿಯೋಸ್ ಹಾಕೋದನ್ನು. ಅಂದರೂ ಬಿಡಲ್ಲ ನಾನು, ಹಾಕೇ ಹಾಕ್ತೀನಿ. ಯಾವುದೋ ಒಂದು ಮೂಮೆಂಟಲ್ಲಿ ಒಂಚೂರು ಅಯ್ಯೋ ಅಂತ ಅನಿಸಿರುತ್ತೆ, ಬಟ್ ಹಂಗಂದ್ಬಿಟ್ಟು ಕಷ್ಟಪಟ್ಟು ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಅನಿಸುತ್ತೆ, ಒಂದೂವರೆ ಹ್ಞೂ ಹತ್ತತ್ರ ಒಂದೂವರೆ ವರ್ಷ ನಾನು ಚಾನಲ್ನ ಸ್ಟಾರ್ಟ್ ಮಾಡಿ. ಹಂಗಾಗಿ ಅಷ್ಟು ಈಸಿಯಾಗಿ ಬಿಟ್ಕೊಟ್ಟು ಬಿಟ್ಬಿಡೋಕ್ಕಾಗತ್ತಾ? ಸೊ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇವಾಗ ನಾನು ನಿಮಗೆ ಏನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಅಂಥ ಒಂದು ವಿಷಯ ಹೇಳೋಣ ಅಂತ ಅಂದರೆ,
ನಾನು ಹಿಂಗೆ ಒಂದು ಏನೋ ನನ್ನ ಮಗಂದು ರಿಲೇಟೆಡ್ ಒಂದು ಸ್ಟೇಟಸಲ್ಲಿ ನಂದು ಫೋ ಫೋಟೋ ಹಾಕ್ಕೊಂಡಿದ್ದೆ. ನನ್ನ ಫ್ರೆಂಡ್ ನೋಡ್ಬಿಟ್ಟು ಅದನ್ನು, ನಿನ್ನ ಮಗಂದು ಹಾಸ್ಪಿಟ್ಲಲ್ಲಿ ಇದ್ದಾಗ ತೆಗ್ದಿರೋದೊಂದು ಫೋಟೋ ಕಳಿಸು ಅಂತ ಕೇಳಿದ್ಲು. ಸರಿ ಅಂದ್ಬಿಟ್ಟು ನಾನು ಕಳಿಸ್ಕೊಟ್ಟೆ. ನಾನು ಆ್ಯಕ್ಚುಲಿ ಹಾಸ್ಪಿಟ್ಲಲ್ಲಿ ಇದ್ದಾಗ ನಾನು ಜಾಸ್ತಿ ಒಂದು ಫೋಟೋಸ್ ಎಲ್ಲ ತೆಗ್ದಿಲ್ಲ, ಇದ್ದಿದ್ದು ಒಂದು ಫೋಟೋ ಅದನ್ನೇ ಕಳಿಸ್ದೆ.
ಸೊ ಆ ಫೋಟೋದಲ್ಲಿ ಏನಾಗಿದೆ ಅಂತಂದರೆ, ಅದನ್ನು ಅವಳು ನೋಟ್ ಮಾಡಿದಾಳೆ, ಐಡೆಂಟಿಫೈ ಮಾಡಿದಾಳೆ. ಅವನದು ತಲೆ ಹಿಂಗಿದೆ, ಇಷ್ಟುದ್ದ ಇದೆ. ನಾನು ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಸ ನನ್ನ ಮಗಂದು ಹುಟ್ಟಿದಾಗ ಅವನ ತಲೆ ಹೆಂಗಿತ್ತು, ಅವ್ನು ಹೇಗಿದ್ದ ಅಂತ ನಾನು ಫೋಟೋ ಹಾಕ್ತೀನಿ. ಅದು ಹೆಂಗಾಗಿದೆ ಅಂತಂದರೆ, ಇವಾಗ ನಮಗೆಲ್ಲ ಇಷ್ಟಕ್ಕೆ ಸ್ಟಾಪ್ ಆಗಿದೆ ಅಲ್ಲ, ಅವನದು ಈ ಥರ ಉದ್ದಕ್ಕಿದೆ ತಲೆ, ಹಿಂದ್ಗಡೆ ಹಿಂಗೆ ಉದ್ದಕ್ಕೆ ಬಂದಿದೆ. ನನಗೆ normal delivery ಅಷ್ಟೆಲ್ಲ ಟ್ರೈ ಮಾಡಬೇಕು, ನಾರ್ಮಲ್ ಡೆಲಿವರಿನೇ ಮಾಡಬೇಕು ಅಂತ ಅಂದ್ಕೊಂಡು ಡಾಕ್ಟ್ರು ಟ್ರೈ ಮಾಡಿದ್ರು. ನನಗೆ normal delivery ಆಗದೆ ಇರೋದಕ್ಕೆ ಅವ್ರು ರೀಸನ್ ಕೊಟ್ಟಿದ್ದು ಅದೇನೆ, ಮಗುದು ತಲೆ ಆ ಥರ ಇದೆ, ಸೊ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಆಗೋದು, ಬೇಡ ಅಂತ ಅಂದ್ಬಿಟ್ಟು ಅವರು ಸಿಸೇರಿಯನ್ ಮಾಡೋಕ್ಕೆ ರೆಡಿಯಾಗಿದ್ದು. ನಾನು ಬಡ್ಕೊಂಡ್ರು ಅವ್ರು ಮಾಡೋಕ್ಕೆ ರೆಡಿ ಇರಲಿಲ್ಲ. ಬಟ್ ಆಮೇಲೆ ಎಲ್ಲ ಚೆಕ್ ಮಾಡಿಬಿಟ್ಟು ಬೇಡ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಆಗಲ್ಲ ಇದು ಅಂತ ಅಂದ್ಬಿಟ್ಟು ಆಮೇಲೆ ಅವರು ಕೊನೆಗೆ ಸಿ ಸೆಕ್ಷನ್ ಮಾಡೋ ಅಂತ ಡಿಸಿಷನ್ ತೊಗೊಂಡ್ರು. ಸೊ ಇಲ್ಲಿ ವಿಷಯ ಏನಪ್ಪ ಅಂತಂದರೆ, ಸೊ ನಾನು ಅದನ್ನ ನೋಡಿಬಿಟ್ಟು ಕೇಳಿದ್ದು, ನನ್ನ ಫ್ರೆಂಡ್ ಏನು ಕೇಳಿದ್ಲು ಅಂತ ಅಂದರೆ, ಈಗ ಇವಾಗ ಅದಕ್ಕೆ ತಲೆ ನಾರ್ಮಲ್ ಆಗಿದೆ, ಏನು ಮಾಡಿದೆ ಆ ಥರ ಆಗೋದಕ್ಕೆ, ಸರಿ ಮಾಡೋದಕ್ಕೆ ಏನು ಮಾಡಿದೆ ಅಂತ ಕೇಳಿದ್ಲು ಅವಳು. ಆ್ಯಕ್ಚುಲಿ ನಾನು ಏನೂ ಮಾಡಿಲ್ಲ, ಮಾಡೋದು ಮಾಡಲೂಬಾರ್ದು. ಈಗ ಕರ್ಕೊಂಬಂದು ಮಗುನ ಕರ್ಕೊಬಂದು ಹುಟ್ಟಿದಾಗ ಎಲ್ಲರಿಗೂ ಮನೆಯವ್ರಿಗೆಲ್ಲ ತೋರಿಸ್ತಾರಲ್ವ, ತೋರಿಸಿದ ತಕ್ಷಣ ನೋಡಿ ಈ ಥರ ಇದೆ, ಹಾಗಾಗಿ normal delivery ಕಷ್ಟ ಆಯಿತು ಅಂತ ಹೇಳಿದಾಗ ಮನೇಲಿ ಎಲ್ರಿಗೂ ಸ್ವಲ್ಪ ಗಾಬರಿ ಆಯಿತು ತಲೆ ನೋಡಿಬಿಟ್ಟು. ಯಾಕೆ ಈ ಥರ ಇದೆಯಲ್ಲ, ಇದೇನು ಮಾಡೋದು, ಇದು ಹಿಂಗೆ ಇರುತ್ತಾ ಅಥವಾ ಕಡಿಮೆ ಆಗುತ್ತಾ, ಏನು ಏನು ಮಾಡಬೇಕು ಅಂತೆಲ್ಲ ಕೇಳಿದಾಗ ಡಾಕ್ಟ್ರ್ ಎರಡು ಸಲ ಕೇಳಿದ್ದಾರೆ ನಮ್ಮ ಮನೇಲಿ ಆ್ಯಕ್ಚುಲಿ, ಆಯಿತಾ. ಸೊ ಡಾಕ್ಟ್ರ್ ಹೇಳಿದ್ದು ಒಂದೇ, ಏನೂ ಮಾಡಬೇಡಿ ಅದಕ್ಕೆ, ಅದು ತ ಅದಾಗ ಅದೇನೆ ಅದ್ರ ಶೇಪಿಗೆ ಮೋಸ್ಟ್ಲಿ ಅದು ಏನು ಅದು ಯಾಕಂಗಾಗಿರುತ್ತೋ ಗೊತ್ತಿಲ್ಲ ನನಗೆ, ಅದಾಗ ಅದೇನೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ನಾವು ಅದ್ರ ಪ್ರಕಾರನೇ ನಾವು ಏನೂ ಮಾಡಲಿಲ್ಲ. ಕೆಲವರು ತುಂಬ ಒರಟೊರಟಾಗಿರೋ ಅಂಥ ಒಂದು ರಿಂಗ್ ಥರ ಮಾಡ್ತಾರೆ ಮನೇಲಿ, ಬಟ್ಟೆನಲ್ಲೋ ಯಾವುದ್ರಲ್ಲೋ ಸುತ್ತಿ ಒರಟೊರಟಾಗಿರ್ಬೇಕು, ಅದು ತಲೆಗೆ ಒತ್ತಬೇಕು ಅದು ಬುರುಡೆಗೆ, ಆ ಥರದ್ದೊಂದು ರಿಂಗ್ ಎಲ್ಲ ಮಾಡ್ತಾರೆ. ಹಿನ್ ಹಳೆ ಕಾಲದಲ್ಲೆಲ್ಲ ಮಾಡ್ತಿದ್ರು, ಈಗಲೂ ಅದನ್ನು ಫಾಲೋ ಮಾಡೋ ಅಂಥವ್ರು ಇದ್ದಾರೆ. ಸೊ ದಯವಿಟ್ಟು ಆ ಥರದ್ದೆಲ್ಲ ಏನೂ ಮಾಡಬೇಡಿ. ಮತ್ತು ಹಿಂಗೆ ಪುಷ್ ಮಾಡೋದು, ಹಿಂಗೆ ಪ್ರೆಸ್ ಮಾಡೋದು, ತಲೆಗಳನ್ನು ಶೇಪ್ ಸರಿ ಬರಲಿ ಅಂತ ಹಿಂಗೆ ಪ್ರೆಸ್ ಮಾಡೋದು, ಹಿಂಗೆ ಪ್ರೆಸ್ ಮಾಡೋದು, ಇದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ. ಅದೆಲ್ಲ ಮಕ್ಳ ಮೆದುಳು ಮೇಲೆ ಎಫೆಕ್ಟ್ ಬೀಳುತ್ತೆ. ಡಾಕ್ಟ್ರ್ ಹೇಳಿದ್ದು ಕೂಡ ನಮ್ಗೆ ಅದೇನೇ, ಆ ಥರ ಆ ಥರ ಮನೆಗಳಲ್ಲಿ ಮಾಡ್ತಾರೆ, ನೀವು ಅದನ್ನು ಮಾಡಬೇಡಿ, ಅದಾಗದೇ ಸರಿ ಹೋಗುತ್ತೆ ಅಂತ ಹೇಳಿದರು. ಆ್ಯಕ್ಚುಲಿ ನಾವು ಏನೂ ಮಾಡಲಿಲ್ಲ, ಅದಾಗದೇ ಸರಿ ಹೋಯಿತು. ನಾನು ಆ್ಯಕ್ಚುಲಿ ಒಂದು ಎರಡು ಮೂರು ತಿಂಗಳು ಅಂತ ಅಂದ್ಕೊಂಡೆ, ಎರಡು ಮೂರು ತಿಂಗಳು ಕೂಡ ಅದು ತೊಗೊಂಡಿಲ್ಲ ಟೈಮ್ನ. ತುಂಬ ಅಂದರೆ ತುಂಬ ಬೇಗನೆ ಆ ಒಂದು ತಲೆ ಶೇಪು ನಮ್ಮದು ನಾರ್ಮಲ್ ಬುರುಡೆ ಇವಾಗ ಹೆಂಗಿದೆ ಆ ಥರನೇ ಆಯ್ತು ಅವನದು.
ಒನ್ ಮಂತ್ ಬೇಬಿದು ಫೋಟೋಶೂಟ್ದು ಅದು ಫೋಟೋ ಹಾಕ್ತೀನಿ, ಬೇಕಿದ್ರೆ ನೀವು ನೋಡ್ಬೋದು. ತುಂಬ ಬೇಗ ಆಯಿತು. ಬಟ್ ನಾನು ಮಾಡಿದ್ದೇನು ಒಂದು ಏನಂತಂದರೆ ಬೇಬಿದು ಪಿಲ್ಲೋ ಹಾಕಿದ್ದೀನಿ. ಬಟ್ ಅದು ಹುಟ್ಟಿದಾಗಂತೂ ಸ್ಟಾರ್ಟಿಂಗ್ ಅಂತೂ ನಾನು ಹಾಕಿರಲಿಲ್ಲ. ಒನ್ ಮಂತು ಟೂ ಮಂತ್ ಆದಮೇಲೆ ಅದನ್ನು ಹಾಕೋದಕ್ಕೆ ಶುರು ಮಾಡಿದೆ. ಅದು ಬೆಡ್ಡಲ್ಲೇ ಕೊಟ್ಟಿರ್ತಾರಲ್ಲ, ಸೊ ಅದು ತುಂಬ ತೆಳುವಾಗಿರುತ್ತೆ, ಅದೇನು ಹೈಟ್ ಇರಲ್ಲ. ಸೊ ತುಂಬ ತೆಳುವಾಗಿರುತ್ತೆ. ಅದೊಂದು ನಾನು ಯೂಸ್ ಮಾಡಿದೆ, ಸಾಫ್ಟಾಗಿರುತ್ತೆ. ಸಾಫ್ಟಾಗಿರೋದನ್ನು ಹಾಕಿದ್ರೂ ನಡೆಯುತ್ತೆ. ಬಟ್ಟು ಸಿಂಬಿ ಥರ ಮಾಡಿ, ರಿಂಗ್ ಥರ ಮಾಡಿ, ಒರಟೊರಟಾಗಿರೋದನ್ನು ಒತ್ತು ಒತ್ತೋ ಥರ ಮಾಡಿ ಮಾಡೋದು, ಅದು ಕೆಲವೊಂದು ಸಲ ಬ್ಲಡ್ ಕ್ಲಾಟ್ ಆಗಿ ಕ್ಲಾಟ್ ಆಗೋ ಥರ ಆಗೋದು, ಅಥವಾ ಏನೋ ನರ್ವ್ಸ್ ಡ್ಯಾಮೇಜ್ ಆಗೋದು, ಹೀಗೆಲ್ಲ ಆಗೋ ಸಾಧ್ಯತೆಗಳು ಇರುತ್ತೆ. ಆ ಥರ ಎಲ್ಲ ನಾವು ಒತ್ತಿ ಮಾಡಿ ಹಂಗೆಲ್ಲ ಮಾಡೋದ್ರಿಂದ. ಹಂಗಾಗಿ ಮನೇಲಿ ಅಜ್ಜಿಯಂದ್ರು ಇದ್ದರೆ ಅವರು ಹೇಳೇ ಹೇಳ್ತಾರೆ, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಅದು ಯಾವುದನ್ನು ದಯವಿಟ್ಟು ನಿಮ್ಮ ಡಾಕ್ಟ್ರನ್ನ ಕೇಳದೆ ಅಂಥರ ಯಾವ ಪ್ರಯೋಗಗಳನ್ನು ಕೂಡ ನೀವು ಮನೇಲಿ ಮಾಡಬೇಡಿ. ಮತ್ತು ಇನ್ನೂ ಒಂದೇನಪ್ಪ ಅಂದರೆ ಮೂಗೆತ್ತೋದನ್ನು ಮಾಡ್ತಾರೆ. ಇಲ್ಲಿ ಹಿಂಗೆ ಒಳಗಡೆ ಹೊಟ್ಟೋಗಿರುತ್ತೆ ಹುಟ್ಟಿದಾಗ ಮಕ್ಕಳಿಗೆ, ಅದನ್ನು ಹಿಂಗೆ ಎತ್ತಿ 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 ಅದು ಸ್ಟ್ರಕ್ಚರೇ ಚೇಂಜ್ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಅದು ಕೂಡ ತುಂಬ ಕೆಟ್ಟದು, ಅದನ್ನು ಮಾಡಬೇಡಿ. ನಿಮಗೆ ಮಾಡಲೇಬೇಕಾ, ನಿಮ್ಮ ಮನೇಲಿ ಯಾರೋ ಹೇಳ್ತಿದಾರ ಹಂಗೆ ಮಾಡು ಮಾಡು ಅಂತ, ನೀವು ಒಂದ್ಸಲ ನೀವು ತೋರಿಸಿರೋಂಥ ಡಾಕ್ಟ್ರನ್ನ ಕೇಳಿ, ಹಿಂಗೆ ಹೇಳ್ತಿದ್ದಾರೆ ಮನೇಲಿ ಇದನ್ನು ಮಾಡ್ಬೋದಾ ಅಂತ. ಆಯಿತು ಮಾಡಿ ಅಂತಂದರೆ ಬೇಕಿದ್ರೆ ಮಾಡ್ಕೊಳ್ಳಿ. ಅದಲ್ಲದೆ ದಯವಿಟ್ಟು ಆ ಥರ ಮೂಗೆತ್ತೋದು ತಿದ್ದೋದು ಅಂತಾರೆ, ಅದೆಲ್ಲ ಏನೂ ಮಾಡಬೇಡಿ. ಆ್ಯಂಡ್ ಪುನರ್ವಂಗೆ ಇನ್ನೂ ಒಂದು ಏನಾಗಿತ್ತು ಅಂತಂದರೆ, ಒಂದು ಸೈಡ್ ಹಳ್ಳ ಆಗಿತ್ತು, ಒಂದು ಸೈಡ್ ಕರೆಕ್ಟಾಗಿತ್ತು. ಅದು ಏನಕ್ಕೆ ಹಂಗಾಯಿತು ಅಂತಂದರೆ, ನಾನು ಅವನಿಗೆ ಏನು ಮಾಡಿದ್ದೆ, ಹೆಚ್ಚು ಕಡಿಮೆ ಒಂದು ತ್ರೀ ಫೋರ್ ಮಂತ್ಸ್ ತನಕನೂ ನಾನು ಅವನ್ನ ನನ್ನ ಬಲಗಡೆನೇ ಮಲಗಿಸ್ಕೊತಾ ಇದ್ದೆ. ಎಡಗಡೆ ಅನಿಸುತ್ತೆ, ಹಾಂ ಎಡಗಡೆ ಸ್ಟಾರ್ಟಿಂಗ್ ಎಲ್ಲ ಅವನ್ನ ನಾನು ಫುಲ್ಲು ಎಡಗಡೆಗೆ ಮಲಗಿಸ್ಕೊತಿದ್ದೆ. ಈ ಕಡೆ ನಾನು, ಆ ಕಡೆ ನಮ್ಮಮ್ಮ, ಮಧ್ಯದಲ್ಲಿ Punarva, ಈ ಥರ. ಸೊ ನಾನು ಎಡಗಡೆಗೆ ಮಲಗಿಸ್ಕೊಂಡು ಮಲಗಿಸ್ಕೊಂಡು ಅವ್ನು ಫೀಡ್ ಮಾಡಬೇಕಾದ್ರೆ ಅವನಿಗೆ ಬಲಗಡೆಗೆ ತಿರ್ಕೊಂಬಿಡ್ತಿದ್ದ. ಸೊ ಅದು ತಿರ್ಕೊಂಡು ತಿರ್ಕೊಂಡು ಒಂದೇ ಸೈಡಿಗೆ ತಿರ್ಕೊಂಡು ತಿರ್ಕೊಂಡು ಏನಾಗಿತ್ತು, ಅವನಿಗೆ ಇಲ್ಲಿ ಒಂದು ಸೈಡಲ್ಲಿ ಒಂಥರ ಹಳ್ಳ ಆದಂಗೆ ಆಗಿತ್ತು. ಬಟ್ ಅದಕ್ಕೆ ಆವಾಗಲೂ ನಾನು ಮಾಡಿದ್ದಿಷ್ಟೇ, ನಾನು ಅವ ಪ್ಲೇಸ್ನ ಚೇಂಜ್ ಮಾಡಿದೆ, ಅವನನ್ನು ನನ್ನ ಬಲಗಡೆಗೆ ಹಾಕ್ಕೊಂಡೆ. ಸೊ ಅವಾಗ ಏನಾಯಿತು, ಅವನು ಈ ಕಡೆ ಟರ್ನ್ ಆಗೋಕ್ಕೆ ಶುರುವಾದ. ಅದು ನಾರ್ಮಲಿ ಆಟೋಮೆಟಿಕ್ಕಾಗಿ ಈ ಕಡೆ ಯಾವುದು ಹಳ್ಳ ಅಂತ ಹೇಳಿದ್ನಲ್ಲ, ಹಳ್ಳ ಆ ಥರ ಆಗಿತ್ತು ಅಂತ, ಅದು ಆಟೋಮೆಟಿಕ್ಕಾಗಿ ಅದು ಸರಿ ಹೋಯಿತು. ಸೊ ಅವ ಅವತ್ತಿಂದ ಸರಿ ಹೋದ್ಮೇಲೆ ನಾನೇನು ಮಾಡಿದೆ, ಇಲ್ಲೊಂದಷ್ಟೊತ್ತು ಡೇ ಟೈಮಲ್ಲಿ ಒಂದು ಸೈಡ್ ಮಲಗಿಸ್ಕೊಳ್ಳೋದು, ನೈಟ್ ಟೈಮಲ್ಲಿ ಒಂದು ಸೈಡ್ ಮಲಗಿಸ್ಕೊಳ್ಳೋದು, ಹಿಂಗೆ ಮಾಡಿದೆ. ಲೆಫ್ಟಲ್ಲೂ ಮಲಗಿಸ್ಕೋಬೇಕು ಮಕ್ಕಳನ್ನ, ನಮ್ಮ ರೈಟ್ ಸೈಡಲ್ಲೂ ಮಲಗಿಸ್ಕೋಬೇಕು. ನಾವು ಈ ಥರ ಬರೀ ರೈಟಲ್ಲೇ ಮಲಗಿಸ್ಕೊಳ್ಳೋದು, ನಮ್ಮ ರೈಟಲ್ಲೇ ನಮ್ಗೆ ಅಂದರೆ ಅಂದರೆ ನಮ್ಗೆ ಹೆಂಗೆ ಗೊತ್ತಾ, ಫೀಡಿಂಗಿಗೆ ಯಾವುದೋ ಒಂದು ಪೊಸಿಷನ್ನು ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡು ತುಂಬ ಕಂಫರ್ಟಬಲ್ ಆಗಿರುತ್ತೆ. ನಾವು ಅದೇನು ಮಾಡ್ತೀವಿ, ನಾವು ಕಂಟಿನ್ಯೂ ಮಾಡಿಬಿಡ್ತೀವಿ. ಸೊ ನನ್ಗೆ ಅದೊಂದು ನನಗೆ ಎಕ್ಸ್ಪೀರಿಯನ್ಸ್ ಆಯಿತು.
ಸೊ ಹಾಗಾಗಿ ಏನು ಮಾಡಬೇಕು ಅಂತ ಅವಾಗ ಅರ್ಥ ಆಯಿತು ಅಂದರೆ, ಡೇ ಟೈಮಲ್ಲೆಲ್ಲ ಲೆಫ್ಟ್ಗೆ ಹಾಕ್ಕೊಂಡ್ರೆ ರೈಟ್ ಟೈಮ್ ರೈಟ್ ಸೈಡಲ್ಲಿ ನೈ ನೈಟು ರೈಟ್ ಸೈಡ್ಗೆ ಹಾಕ್ಕೊಳ್ಳೋದು, ಈ ಥರ ನನಗೆ ಆ ಕಡೆ ಈ ಕಡೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಆವಾಗಿಂದ ಅದು ಸ್ವಲ್ಪ ನಾರ್ಮಲ್ ಆಯಿತು. ಇವಾಗಲೂ ಅನ್ ಇವಾಗಲೂ ಆ ಥರ ಎಲ್ಲ ಏನೂ ಇಲ್ಲ. ಅದು ಹಿಂದೆ ಬೆಳ್ಕೊಂಡಿತ್ತು, ಉದ್ದಕ್ಕಿತ್ತಲ್ಲ ಅದು ಎಲ್ಲ ಸರಿಯಾಗಿದೆ, ಇಲ್ಲಿ ಸೈಡಲ್ಲಿ ಹೋಗಿತ್ತಲ್ಲ ಅದು ಎಲ್ಲ ಸರಿಯಾಗಿದೆ. ಸೊ ಇದೊಂದು ಸಾಮಾನ್ಯವಾಗಿ ಇದೆಲ್ಲ ಮಾಡ್ತಾರೆ ಮನೆಗಳಲ್ಲಿ, ಹಂಗಾಗಿ ಇದು ಮಾಡಬಾರ್ದು ಅನ್ನೋ ರೀಸನ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಆಮೇಲೆ ಇನ್ನೂ ಒಂದೇನು ಅಂದರೆ, ಅವನಿಗೆ ಹಣೆ ಸ್ವಲ್ಪ ಹಿಂಗಿತ್ತು, ಎತ್ತರ ಇತ್ತು, ಇಲ್ಲಿ ಈ ಥರ ಶೇಪು ಈ ಥರ ಇತ್ತು. ಅದನ್ನು ಆ ಥರ ಇದ್ದಾಗಲೂ ಕೆ ಹಿಂಗೆ ಹಿಂಗೆಲ್ಲ ಹಣೆನ ತಟ್ಟುತ್ತಾರೆ, ಅದನ್ನು ಕೂಡ ನಾನು ಮಾಡಲಿಲ್ಲ. ನನಗೆ ಅದ್ರ ಮೇಲೆ ನಂಬಿಕೆ ಇತ್ತು, ಅದು ಅದಾಗದೇ ಬೆಳೀತಾ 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 ಮಕ್ಕಳು ಅದಾಗದೇ ಸರಿ ಹೋಗುತ್ತೆ ಅಂತ ನನಗೆ ಅನ್ನಿಸ್ ಅನ್ನಿಸ್ತು, ನನಗೆ ತುಂಬ ಅನ್ನಿಸ್ತು. ಹಂಗಾಗಿ ನಾನು ಅದನ್ನೂ ಮಾಡಲಿಲ್ಲ, ಅದು ಆಟೋಮೆಟಿಕ್ಕಾಗಿ ಸರಿ ಹೋಯಿತು. ಅದು ಬೆಳೀತಾ ಬೆಳೀತಾ ಸರಿ ಹೋಗುತ್ತೆ. ಅದನ್ನು ದೇವರು ಸೃಷ್ಟಿಸಿ ಸೃಷ್ಟಿ ಮಾಡಿರೋದದು ಮಕ್ಕಳನ್ನ ಅಲ್ವಾ. ಸೊ ಅವ್ರು ಹಿಂಗೆ ಹುಟ್ಟಬೇಕು, ಅವ್ರು ಹಿಂಗಿರಬೇಕು, ಅವ್ರ ಕೈ ಕಾಲು ಹಿಂಗಿರಬೇಕು, ಅವ್ರ ಕಿವಿ ಹಿಂಗಿರಬೇಕು, ಅವ್ರ ಮೂಗು ಹಿಂಗಿರಬೇಕು ಅಂತ ಅವರು ಸೃಷ್ಟಿ ಆಗ್ಬಿಟ್ಟಿರ್ತಾರೆ. ಆ ಸೃಷ್ಟಿನೇ ನಾವು ಬದಲಾಯಿಸೋಕೆ ಹೋಗ್ತೀವಿ ಅನ್ನೋದು ಒಂದು ದಡ್ಡತನ, ಒಂಥರ ಮೊಂಡತನ ಅಂತ ನನಗೆ ಅನಿಸುತ್ತೆ. ಸೊ ದಯವಿಟ್ಟು ಆ ಥರ ಶೇಪ್ನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಕೈಯಿಂದ ಹಾಕಿ ಪ್ರೆಷರ್ ಕೊಟ್ಟು ಏನೇನೋ ಮಾಡೋದು ಅದೆಲ್ಲ ಮನೆಗಳಲ್ಲಿ ಆ ಥರ ಯಾವ ಪ್ರಯೋಗಗಳನ್ನು ಯಾರೂ ಮಾಡಬೇಡಿ. ಒಂದ್ಸಲ ಈ ಥರ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಏನಾದ್ರು ಮಾಡಬೇಕು ಅಂತ ಅನ್ಸಿದ್ರೆ ನಿಮ್ಮ ಡಾಕ್ಟ್ರ್ ಹತ್ರ ಹೋಗಿ ಒಂದು ಸಜೆಷನ್ನ ತಗೊಳ್ಳಿ, ಏನಾಗಲ್ಲ. ಅವ್ರೆಷ್ಟು ದೂರದಲ್ಲಿದ್ದರೂ ಪರವಾಗಿಲ್ಲ, ಒಂದು ಸಜೆಷನ್ನ ತಗೊಂಡು ಆಮೇಲೆ ಬೇಕಿದ್ರೆ ನೀವು ಕಂಟಿನ್ಯೂ ಮಾಡಿ. ಯಾಕಂದರೆ ಅದು ಮಕ್ಕಳು ಮಕ್ಕಳ ವಿಷಯದಲ್ಲಿ ನಾವು ಏನೇನೋ ಪ್ರಯೋಗಗಳನ್ನ ಮಾಡೋದು ಸರಿಯಲ್ಲ. ದೊಡ್ಡವ್ರ ವಿಷಯದಲ್ಲಿ ಏನೋ ಹಂಗೆ ಹೆಂಗೋ ನಡೆಯುತ್ತೆ ಬಿಡಿ, ಬಟ್ ಇನ್ನೂ ಬೆಳಿಬೇಕಿರೋ ಮಕ್ಕಳು ಆ ವಯಸ್ಸಲ್ಲಿ ಆ ಥರ ಎಲ್ಲ ಮಾಡೋದು ನನ್ನ ಪ್ರಕಾರ ಸರಿಯಲ್ಲ. ಹಾಗಾಗಿ ಅವಳು ಹೇಳಿದ ತಕ್ಷಣ ನನಗೆ ಓ ತಡಿ ಇದೊಂದು ಶೇರ್ ಮಾಡ್ಕೊಳ್ಳೋಣ ಇದು ಇದೊಂದು ವಿಷಯನ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಶೇರ್ ಮಾಡಿಕೊಡೆ. ನನ್ನ ಫೋಟೋಸ್ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ, ಬೇಕಿದ್ದರೆ ನೀವು ಚೆಕ್ ಮಾಡ್ಬೋದು.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much. Thanks for watching.